March 29, 2019, the Prime Minister has said he owed 9,000 crore, but government recovered 14,000 crore, says PM Modi on India's action against Vijay Mallya. Because the banks have not ever submitted a statement of account to me, which in itself is very strange. The Prime Minister has said it, and it has been widely reported, and it quotes the figure of 9,000 crores. It's not normal for a Prime Minister of the world's largest democracy to be talking about recovery from a guarantor called Vijay Mallya.
ED has collected this money and given back to the public sector banks. 14,131.6 crores only from Vijay Mallya.
ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಕರ್ನಾಟಕದ ಉದ್ಯಮಿ ವಿಜಯ ಮಲ್ಯ ಅವರು ಇತ್ತೀಚೆಗೆ ನೀಡಿದ ಪಾಡ್ಕಾಸ್ಟ್ನಲ್ಲಿ ತಮ್ಮಿಂದ ಭಾರತದ ಬ್ಯಾಂಕ್ಗಳು 14,000 ಕೋಟಿ ರೂಪಾಯಿ ಸಾಲವನ್ನ ವಸೂಲಿ ಮಾಡಿಕೊಂಡಿವೆ. ಬೆಂಗಳೂರಿನ ಸಾಲ ವಸೂಲಾತಿ ನ್ಯಾಯಾಧೀಕರಣ ತಾವು ಪಡೆದಿರುವ ಸಾಲ 6,000 ಕೋಟಿ ರೂಪಾಯಿ ಎಂದು ಹೇಳಿದೆ ಎಂದು ದಾಖಲೆ ಪ್ರದರ್ಶಿಸಿದ್ರು. ಮಲ್ಯ ಮಾತ್ರವಲ್ಲ, ಪ್ರಧಾನಿ ಮೋದಿ ಕೂಡ 2019ರಲ್ಲಿ ಮಲ್ಯ ಸಾಲ ಮಾಡಿರೋದು 9,000 ಕೋಟಿ, ಆದ್ರೆ ರಿಕವರಿ ಮಾಡಿರೋದು 14,000 ಕೋಟಿ ಅಂತ ಹೇಳಿದ್ರು. ಹಾಗೆ ಪ್ರಧಾನಿ ಮೋದಿಯೇ ಹೇಳಿದ ವಿಚಾರ ವರದಿಯಾಗಿದ್ದನ್ನು ಕೂಡ ವಿಜಯ ಮಲ್ಯ ಪಾಡ್ಕಾಸ್ಟ್ನಲ್ಲಿ ಪ್ರದರ್ಶಿಸಿದ್ರು.
March 29, 2019, the Prime Minister has said he owed 9,000 crore, but government recovered 14,000 crore, says PM Modi on India's action against Vijay Mallya.
ಆದ್ರೀಗ ಮಲ್ಯ ಮಾತ್ರವಲ್ಲ, ಇಡೀ ದೇಶ ಬೆಚ್ಚಿ ಬೀಳೋ ಮತ್ತೊಂದು ಆಘಾತಕಾರಿ ಸಂಗತಿ ಹೊರಬಂದಿದೆ. ಅದುವೇ ಮಲ್ಯ ಸಾಲ ಇನ್ನೂ ತೀರಿಲ್ಲ, 7,000 ಕೋಟಿ ಸಾಲ ಇದೆ ಎನ್ನುವ ಸಂಗತಿ ವರದಿಯಾಗಿದೆ. ಹಾಗಾದ್ರೆ ಪ್ರಧಾನಿ ಮೋದಿ ಹೇಳಿದ್ದು ಸುಳ್ಳ? ಏನಿದು ಮಲ್ಯನ ಸಾಲದ ಕಹಾನಿ ಎನ್ನುವ ಕಂಪ್ಲೀಟ್ ಸ್ಟೋರಿ ನೋಡೋಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆಯೇ ಫೇಸ್ಬುಕ್ ನಲ್ಲಿ Anveshane ಪೇಜನ್ನ ಲೈಕ್ ಅಂಡ್ ಫಾಲೋ ಕೂಡ ಮಾಡೋದನ್ನ ಮರಿಬೇಡಿ.
ರಾಜ್ ಶಮಾನಿ ಜೊತೆ ಪಾಡ್ಕಾಸ್ಟ್ನಲ್ಲಿ ಉದ್ಯಮಿ ವಿಜಯ ಮಲ್ಯ ಮಾತನಾಡಿದ ನಂತರ ಇಡೀ ದೇಶವ್ಯಾಪಿ ಮಲ್ಯದೇ ಸುದ್ದಿ ದೊಡ್ಡ ಮಟ್ಟಕ್ಕೆ ಚರ್ಚೆಯಾಗ್ತಿದೆ. ಮಲ್ಯ ಸಾಲ ತೀರಿದೆ, ಯಾವಾಗ ಬೇಕಾದ್ರೂ ಭಾರತಕ್ಕೆ ಮಲ್ಯ ಬರ್ತಾರೆ ಅಂತೆಲ್ಲ ಸುದ್ದಿಗಳು ಹರಿದಾಡ್ತಿದೆ. ಆದ್ರೆ ಇಂತಹ ಸುದ್ದಿಗಳ ನಡುವೆ ಭಾರತದಲ್ಲಿ SBI ನೇತೃತ್ವದ 17 ಬ್ಯಾಂಕ್ಗಳಿಗೆ ಮಲ್ಯ ಇನ್ನೂ 7,000 ಕೋಟಿ ರೂಪಾಯಿ ಸಾಲವನ್ನ ಬಾಕಿ ಉಳಿಸಿಕೊಂಡಿದ್ದಾರೆಂಬ ಸುದ್ದಿ ಹೊರಬಿದ್ದಿದೆ. ಸಾಲ ವಸೂಲಾತಿ ನ್ಯಾಯಾಧೀಕರಣದ ಪ್ರಕಾರ ಕಿಂಗ್ ಫಿಶರ್ ಏರ್ಲೈನ್ಸ್ 2013ರ ಜೂನ್ನಲ್ಲಿ 6,848 ಕೋಟಿ ರೂಪಾಯಿ ಅನುತ್ಪಾದಕ ಸಾಲವನ್ನ ಹೊಂದಿತ್ತು. ಆದರೆ 2025ರ ಜೂನ್ 10ಕ್ಕೆ ಸಾಲ ಮತ್ತು ಬಡ್ಡಿ, ಚಕ್ರಬಡ್ಡಿ ಸೇರಿ ಒಟ್ಟಾರೆ ಮೊತ್ತ 17,781 ಕೋಟಿ ರೂಪಾಯಿಗೆ ಏರಿದೆ. ಇದರಲ್ಲಿ ಬ್ಯಾಂಕ್ಗಳು 10,815 ಕೋಟಿ ರೂಪಾಯಿ ಹಣವನ್ನ ವಿಜಯ ಮಲ್ಯರಿಂದ ವಸೂಲಿ ಮಾಡಿಕೊಂಡಿವೆ. ಇನ್ನು 6,997 ಕೋಟಿ ರೂಪಾಯಿ ಸಾಲದ ಹಣ ವಸೂಲಿ ಬಾಕಿ ಇದೆ. ಆದ್ರೆ ವಿಜಯ ಮಲ್ಯ ಬ್ಯಾಂಕ್ಗಳಿಗೆ ಸಾಲವನ್ನ ಮರುಪಾವತಿಸಿದ್ದೇನೆ ಎಂದು ಹೇಳಿದ್ದರಲ್ಲಿ ಬಡ್ಡಿ, ಚಕ್ರಬಡ್ಡಿ ಸೇರಿಲ್ಲ. ಸಾಲದ ಮೂಲ ಮೊತ್ತವನ್ನ ಸಂಪೂರ್ಣವಾಗಿ ಪಾವತಿಸುವವರೆಗೂ ಸಾಲದ ಬಡ್ಡಿ, ಚಕ್ರಬಡ್ಡಿ ದಂಡವನ್ನ ವಿಧಿಸಲಾಗುತ್ತಲೇ ಇರುತ್ತೆ. ಹೀಗಾಗಿ ಒಟ್ಟಾರೆ ಸಾಲದ ಮೊತ್ತ ಈಗ 17,781 ಕೋಟಿ ರೂಪಾಯಿಗೆ ಏರಿದೆ ಎಂದು ಹೇಳಲಾಗುತ್ತಿದೆ. ವಿಜಯ ಮಲ್ಯ ಬರೀ ಪ್ರಧಾನ ಸಾಲದ ಮೊತ್ತವನ್ನ ಮರುಪಾವತಿಸಿದ್ದೇನೆ ಎಂದು ಭಾವಿಸಿದ್ದಾರೆ. ಆದರೆ ಸಾಲಕ್ಕೆ ಬಡ್ಡಿ, ಚಕ್ರಬಡ್ಡಿ, ದಂಡ ಎಲ್ಲವೂ ಇರುತ್ತೆ. ಇದೆಲ್ಲವನ್ನ ಸಂಪೂರ್ಣವಾಗಿ ಪಾವತಿಸಿ ನೋ ಡ್ಯೂ ಸರ್ಟಿಫಿಕೇಟ್ ಅನ್ನ ಬ್ಯಾಂಕ್ಗಳಿಂದ ಪಡೆಯಬೇಕು. ಈ ಸರ್ಟಿಫಿಕೇಟ್ ಪಡೆದ್ರೆ ಮಾತ್ರವೇ ಬ್ಯಾಂಕ್ನಲ್ಲಿ ಇನ್ನೂ ಯಾವುದೇ ಸಾಲ ಬಾಕಿ ಇಲ್ಲ ಎಂದರ್ಥ. ವಿಜಯ ಮಲ್ಯ ದೇಶ ಬಿಟ್ಟು ಹೋದ ಬಳಿಕ ಭಾರತದಲ್ಲಿ ಬ್ಯಾಂಕ್ಗಳು ಕೋರ್ಟ್ ಮೆಟ್ಟಿಲೇರಿವೆ. ಸಿಬಿಐ ಕೇಸ್ ಆಧಾರದ ಮೇಲೆ ಇಡಿ ಕೇಸ್ಗೆ ಎಂಟ್ರಿಯಾಗಿದೆ. ಇಡಿ PMLA ಕಾಯ್ದೆಯಡಿ ಕೇಸ್ ದಾಖಲಿಸಿದೆ. ಕೋರ್ಟ್ಗಳು ಸಾಲಕ್ಕೆ ಶ್ಯೂರಿಟಿಯಾಗಿ ನೀಡಿದ್ದ ಆಸ್ತಿಗಳನ್ನ ಹರಾಜು ಹಾಕಲು ಆದೇಶ ನೀಡಿವೆ. ಹೀಗಾಗಿ ಗೋವಾದ Kingfisher villa, Mumbai Kingfisher house ಸೇರಿದಂತೆ ಬೇರೆ ಬೇರೆ ಆಸ್ತಿಗಳನ್ನ ಹರಾಜು ಹಾಕಿ ಸಾಲದ ಹಣ ವಸೂಲಿ ಮಾಡಿಕೊಳ್ಳಲಾಗಿದೆ. ಆದರೆ ಇನ್ನೂ ಸಂಪೂರ್ಣ ಸಾಲ, ಬಡ್ಡಿ, ಚಕ್ರಬಡ್ಡಿ, ದಂಡ ಪಾವತಿಯಾಗಿಲ್ಲ ಎಂದು ಬ್ಯಾಂಕ್ಗಳು ಹೇಳುತ್ತಿವೆ. ವಿಜಯ ಮಲ್ಯ ಯಾವ್ಯಾವ ಬ್ಯಾಂಕುಗಳಿಂದ ಸಾಲ ಪಡೆದಿದ್ರು, ಎಷ್ಟು ಸಾಲ ಮರುಪಾವತಿಸಿದ್ದಾರೆ, ಇನ್ನು ಎಷ್ಟು ಸಾಲ ಮರುಪಾವತಿ ಬಾಕಿ ಇದೆ ಅಂತ ನೋಡೋದಾದ್ರೆ SBI ಬ್ಯಾಂಕ್ನಿಂದ 5,208 ಕೋಟಿ ಸಾಲ ಪಡೆದಿದ್ದಾರೆ. ಅದರಲ್ಲಿ 3,174 ಕೋಟಿ ವಸೂಲಾಗಿದೆ. PNB ಬ್ಯಾಂಕ್ನಿಂದ 3,084 ಕೋಟಿ ಸಾಲ ಪಡೆದಿದ್ದಾರೆ. ಅದರಲ್ಲಿ 1,910 ಕೋಟಿ ವಸೂಲಾಗಿದೆ. IDBI ಬ್ಯಾಂಕ್ನಿಂದ 2,990 ಕೋಟಿ ಸಾಲ ಪಡೆದಿದ್ದಾರೆ. ಅದರಲ್ಲಿ 1,375 ಕೋಟಿ ವಸೂಲಾಗಿದೆ. BIO ಬ್ಯಾಂಕ್ನಿಂದ 1,759 ಕೋಟಿ ಸಾಲ ಪಡೆದಿದ್ದಾರೆ. ಅದರಲ್ಲಿ 1,034 ಕೋಟಿ ವಸೂಲಾಗಿದೆ. BIB ಬ್ಯಾಂಕ್ನಿಂದ 1,580 ಕೋಟಿ ಸಾಲ ಪಡೆದಿದ್ರು, ಅದರಲ್ಲಿ 994 ಕೋಟಿ ವಸೂಲಾಗಿದೆ. ಇತರೆ ಬ್ಯಾಂಕ್ಗಳಿಂದ 3,760 ಕೋಟಿ ಸಾಲ ಪಡೆದಿದ್ದಾರೆ. ಅದರಲ್ಲಿ 2,327 ಕೋಟಿ ವಸೂಲಾಗಿದೆ. ವಿಜಯ ಮಲ್ಯ ಒಟ್ಟು ಪಡೆದಿರುವ ಸಾಲ, ಆ ಸಾಲಕ್ಕೆ ಬಡ್ಡಿ, ಚಕ್ರ ಬಡ್ಡಿ ಎಲ್ಲ ಸೇರಿ 17,781 ಕೋಟಿ ಮರುಪಾವತಿ ಮಾಡಬೇಕಿದೆ. ಅದರಲ್ಲಿ ಈಗ ಒಟ್ಟಾರೆ 10,814 ಕೋಟಿ ವಸೂಲಾಗಿದೆ. ಇನ್ನೂ 7,000 ಕೋಟಿ ಸಾಲವನ್ನ ಮಲ್ಯ ತೀರಿಸಬೇಕಿದೆ. ಹೀಗೆ ವಿಜಯ ಮಲ್ಯರಿಂದ ಇದುವರೆಗೂ 10,814 ಕೋಟಿ ರೂಪಾಯಿ ಸಾಲ ಮಾತ್ರ ವಸೂಲಿಯಾಗಿದೆ. ಇನ್ನು 6,997 ಕೋಟಿ ರೂಪಾಯಿ ಸಾಲ ವಸೂಲಿ ಬಾಕಿ ಇದೆ ಎಂದು ಬ್ಯಾಂಕ್ಗಳು ಹಾಗೂ ಕೇಂದ್ರ ಸರ್ಕಾರ ಹೇಳುತ್ತಿವೆ. ಸದ್ಯ ಬ್ಯಾಂಕ್ ಹಾಗೂ ಕೇಂದ್ರ ಸರ್ಕಾರ ಹೇಳುತ್ತಿರೋದು ನೋಡಿದ್ರೆ 2019ರಲ್ಲಿ ಮೋದಿ ಹೇಳಿದ್ದು ಹಾಗಾದ್ರೆ ಸುಳ್ಳ ಎನ್ನುವ ಪ್ರಶ್ನೆ ಕೂಡ ಉದ್ಭವಿಸುತ್ತೆ. ಯಾಕೆಂದ್ರೆ ಮೋದಿಯವರೇ ಖುದ್ದು ವಿಜಯ ಮಲ್ಯ ತಲೆ ಮೇಲೆ 9,000 ಕೋಟಿ ಸಾಲ ಇದೆ, ಆದ್ರೆ ಈಗಾಗಲೇ ಅವರಿಂದ 14,000 ಕೋಟಿ ರಿಕವರಿ ಮಾಡಿದ್ದೀವಿ ಅಂತ ಹೇಳಿದ್ರು. ಅದು ದೊಡ್ಡ ಮಟ್ಟಕ್ಕೆ ಸುದ್ದಿಯಾಗಿತ್ತು, ವರದಿಗಳು ಕೂಡ ಪ್ರಕಟವಾಗಿತ್ತು. ಇದೆಲ್ಲ ನೋಡಿದ್ರೆ ಕೇಂದ್ರ ಸರ್ಕಾರ ಹಾಗೂ ಬ್ಯಾಂಕ್ಗಳು ಈಗ ಹೇಳ್ತಿರುವುದು ನಿಜಾನಾ ಅಥವಾ 2019ರಲ್ಲಿ ಪ್ರಧಾನಿ ಮೋದಿ ಹೇಳಿದ್ದು ನಿಜಾನಾ? ಅಂದು ಹೇಳಿದ್ದು ನಿಜವಾದ್ರೆ ಇಂದು ಹೇಳ್ತಿರುವುದು ಸುಳ್ಳ, ಇಂದು ಹೇಳ್ತಿರುವುದು ನಿಜವಾದ್ರೆ ಅಂದು ಪ್ರಧಾನಿ ಮೋದಿ ಇಡೀ ದೇಶದ ಮುಂದೆ ಮಲ್ಯದ ಸಾಲದ ವಿಚಾರದಲ್ಲಿ ಹೇಳಿದ್ದು ಸುಳ್ಳ ಎನ್ನುವ ಪ್ರಶ್ನೆ ಮೂಡ್ತಿರೋದು 100ಕ್ಕೆ 100ರಷ್ಟು ಸತ್ಯ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಮೋದಿ ಅಂದು ಹೇಳಿದ್ದು ಸುಳ್ಳ, ಇಂದು ಕೇಂದ್ರ ಸರ್ಕಾರ ಮತ್ತು ಬ್ಯಾಂಕ್ಗಳು ಹೇಳ್ತಿರುವುದು ನಿಜಾನಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ ANVESHANE.